ದಿವ್ಯಶ್ರೀ ನಂದಿಹಿಲ್ಸ್ ಮಾನ್ಸೂನ್ ರನ್ ಇತಿಹಾಸ, ಪ್ರಕೃತಿ ಮತ್ತು ಸಹನೆಯ ಸಮಾಗಮ. ನಗರದ ಅತ್ಯಂತ ಪ್ರೀತಿಪಾತ್ರ ವೀಕೆಂಡ್ ತಾಣವಾದ ನಂದಿ ಹಿಲ್ಸ್ ಇದೀಗ ವಿಶಿಷ್ಟ ಓಟದ ಅನುಭವಕ್ಕೆ ವೇದಿಕೆಯಾಗಿದೆ. ದಿವ್ಯಶ್ರೀ ನಂದಿಹಿಲ್ಸ್ ಮಾನ್ಸೂನ್ ರನ್ ಇದು ಮುಂಗಾರು ಋತುವಿನ ನಿಜವಾದ ಹಬ್ಬವಾಗಿ ರೂಪುಗೊಳ್ಳಲಿದೆ. ಪರಂಪರೆಯ ಆಕರ್ಷಣೆ, ಸಾಹಸ ಪ್ರವೃತ್ತಿಯ ಉತ್ಸಾಹ ಮತ್ತು ಉತ್ತಮ ಆರೋಗ್ಯದ ಹಂಬಲ ಇವುಗಳ ಸಂಯುಕ್ತವಾಗಿರುವ ಕಾರ್ಯಕ್ರಮವಾಗಿದೆ. ಮೋಡಗಳನ್ನು ಚುಂಬಿಸುವ ಬೆಟ್ಟ, ಹಚ್ಚ ಹಸಿರು ತುಂಬಿದ ಹಾದಿ ಮತ್ತು ತಂಪಾದ ಗಾಳಿ, ಇದರೊಟ್ಟಿಗೆ ಮಂಜು ಮುಸುಕಿದ ರಸ್ತೆ ತಿರುವುಗಳಲ್ಲಿ ಬೆಟ್ಟ ಏರುವ ಸವಾಲನ್ನು ಎದುರಿಸುತ್ತಾ ಓಟಗಾರರು ಸಾಗುತ್ತಾರೆ. ಹವಾಮಾನ ಸಹಕರಿಸಿದರೆ ತುಂತುರು ಮಳೆ ಹನಿ ಓಟದ ಅನುಭವವನ್ನು ಹೆಚ್ಚಿಸುತ್ತದೆ. ಇದು ಸಮಯ ನಿಗದಿತ ಓಟ. ಎಲ್ಲ ವಯೋಮಾನದವರು ಸ್ಪರ್ಧಿಸಿ ಬಹುಮಾನ ಗೆಲ್ಲಲು ಅವಕಾಶ ಇರುತ್ತದೆ. ಈ ಅವಕಾಶ ಮುಂಗಾರು ಓಟವನ್ನು ಗಂಭೀರವಾಗಿ ಪರಿಗಣಿಸುವ ಸ್ಪರ್ಧಿಗಳು ಹಾಗೂ ಮುಂಗಾರು ಉತ್ಸಾಹಿಗಳು ಇವರಿಬ್ಬರಿಗೂ ಪ್ರೋತ್ಸಾಹದಾಯಕವಾಗಿದೆ. ಓಟದ ವಿಭಾಗಗಳು: ಹಾಫ್ ಮ್ಯಾರಥಾನ್ ಇಪ್ಪತ್ತೊಂದು ಪಾಯಿಂಟ್ ಒಂದು ಕೆ ದಿವ್ಯಶ್ರೀ ವಾವ್ ನಿಂದ ಓಟ ಪ್ರಾರಂಭವಾಗಿ ನಂದಿ ಬೆಟ್ಟದ ತುದಿಯವರೆಗೆ ಸಾಗಿ ಮತ್ತೆ ಬೆಟ್ಟದ ತಪ್ಪಲಿಗೆ ಹಿಂದಿರುಗುವುದು. ಹತ್ತು ಕೆ ಚಾಲೆಂಜ್ ಬೆಟ್ಟದ ಅರ್ಧ ಭಾಗದವರೆಗೆ ಉತ್ಸಾಹದಿಂದ ಸಾಗಿ ಮತ್ತೆ ವಾಪಸ್ಸಾಗುವುದು. ಸುಸ್ಥಿರತೆಗೆ ಬದ್ಧವಾಗಿರುವುದು ಈ ಕಾರ್ಯಕ್ರಮದ ವಿಶಿಷ್ಟತೆ. ಹಸಿರು ಓಟಕ್ಕಾಗಿ ಆಯೋಜಕರು ಸ್ಪರ್ಧೆಯ ವೇಳೆ ಪುನರ್ಬಳಕೆಯ ವಸ್ತುಗಳನ್ನು ಬಳಸುವ ಮೂಲಕ ತ್ಯಾಜ್ಯ ಬೀಸಾಡುವುದನ್ನು ತಪ್ಪಿಸುವುದು ಹಾಗೂ ಕಾರ್ಬನ್ ಉತ್ಪತ್ತಿಯನ್ನು ಕಡಿಮೆ ಮಾಡಲು ಸಮುದಾಯ ಸಾರಿಗೆ ಮತ್ತು ಕಾರ್ಪೂಲಿಂಗ್ ಅನ್ನು ಅನುಸರಿಸಲು ಸಲಹೆ ನೀಡಿದ್ದಾರೆ. ಸಲಹೆಗಳನ್ನು ಪಾಲಿಸಿದವರಿಗೆ ನೋಂದಾವಣೆ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿಯನ್ನು ನೀಡುತ್ತಿದ್ದಾರೆ. ಭಾರತದ ಅತಿದೊಡ್ಡ ರನ್ನಿಂಗ್ ಅಕಾಡೆಮಿಯಾಗಿರುವ
And here at Divyashree, sustainability isn't just a buzzword. Our ethos is about building responsibly. So sustainability, active lifestyle, wellness, these are all part of how we build our communities. So we're very, very excited to inaugurate the first year of the Divyashree Nandi Hills Monsoon Run.
So I'm Coach Pramod of J J Active, and, uh, we are starting a brand new event for Bangalore, and we want to make it and take it to the international level. It's called Divyashree Nandi Hills Monsoon Run. This is going to be a fantastic run because of the terrain where we are going to do, because of the fantastic environment around there, and you will get a chance to run through the clouds, and that's why we also call it Modadatta Ota. Yeah, so please come, enjoy this challenge, and this is going to be a fantastic run on tenth of August at six thirty we will start. And I thank our sponsors, Divyashree, for making this happen. So here is
ಆ, ಈ ಮಾನ್ಸೂನ್ ರನ್ ಅನ್ನೋದನ್ನ ಏನು ಆರ್ಗನೈಸ್ ಮಾಡ್ತಿದ್ದಾರೆ, ಇದು ಕರ್ನಾಟಕ ಸ್ಟೇಟ್ ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಹಾಗೂ ನಂದಿ ಹಿಲ್ಸ್ಗೆ ಸ್ವಲ್ಪ ತುಂಬ ಪ್ರಾಮುಖ್ಯತೆ ಕೊಟ್ಟು ಮಾಡ್ತಿರುವಂಥದ್ದು. ಹಾಗೂ ಇದನ್ನು ಐದು ವರ್ಷ ಸತತವಾಗಿ ಮಾಡಬೇಕು, ಹಾಗೆ ಇದನ್ನು ಹಾಗೆ ಕಂಟಿನ್ಯೂ ಮಾಡಬೇಕು ಅನ್ನೋದು ಮಾಡ್ತಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ಇದು ಟೂರಿಸಮ್ನ ಡೆವಲಪ್ ಮಾಡೋದಕ್ಕೆ, ಡೆಸ್ಟಿನೇಷನ್ಸ್ನ ಇನ್ನೂ ಅಡ್ವಾನ್ಸ್ಡಾಗಿ ಪರಿಚಯ ಮಾಡಿಕೊಡೋದಕ್ಕೆ, ಹೊರ ರಾಜ್ಯದ ಹೊರ ದೇಶಗಳಿಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ತುಂಬ ಇದೊಂದು ಅವಕಾಶ ನೀಡುತ್ತೆ. ಹಾಗೂ ಮುಂದೆ ಇದನ್ನು ನಾವು ಯಾವ ಥರ ಡೆವಲಪ್ ಮಾಡಬೇಕು ಅಂತ ಇದ್ದೀವಿ, ಅಪ್ಗ್ರೇಡ್ ಮಾಡಬೇಕು ಅಂತ ಇದ್ದೀವಿ ನಂದಿ ಹಿಲ್ಸನ್ನು, ಇದು ಸರ್ಕಾರದಿಂದನೂ ತುಂಬ ಪ್ರೋತ್ಸಾಹ ನೀಡ್ತಿರೋದ್ರಿಂದ ಇದನ್ನು ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಅತಿ ಆ, ಹೆಚ್ಚು ಜನಗಳಿಗೆ ನ್ಯಾಷನಲ್ ವೈಸ್ ಮತ್ತು ಇಂಟರ್ನ್ಯಾಷನಲ್ ವೈಸ್ಗೆ ಪ್ರಮೋಟ್ ಮಾಡೋದಕ್ಕೆ ಇದು ಒಂದು ಅವಕಾಶ ಅಂತ ತಿಳ್ಕೊಂಡು ಇದು ಮಾಡಬೇಕು.
ಇದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ
ಈಗ ಸಾವಿರದ ಎಂಟುನೂರು ಜನ ರಿಜಿಸ್ಟರ್ ಆಗಿದ್ದಾರಂತೆ. ಇನ್ನು ಮುಂದಕ್ಕೆ ರಿಜಿಸ್ಟ್ರೇಷನ್ ಇರೋದು ಮೂರು ಸಾವಿರ ಜನಕ್ಕೆ ಮಾಡಬೇಕು ಅಂತ.
ಮೂರು ಸಾವಿರ ಲಿಮಿಟೆಡಾ ಇಲ್ಲ ಇನ್ನೂ ಜಾಸ್ತಿ ಇದೆಯಾ?
ಮೂರು ಸಾವಿರ ಜನಕ್ಕೆ ಲಿಮಿಟೆಡ್ ಇಟ್ಟಿದ್ದಾರೆ. ಮುಂದಕ್ಕೆ ಅವ್ರು ಐದು ಸಾವಿರ ಮಾಡಬೇಕು ಅಂತ ಇರೋದು. ಮೋಸ್ಟ್ ಮುಂದಕ್ಕೆ ಜಾಸ್ತಿ ಮಾಡ್ತಾರೆ.
ಸೊ ಅವ್ರಿಗೆ ಏನೇನು ಬೆನಿಫಿಟ್ಸ್ ಮಾಡಿ ಆರ್ಗನೈಸ್ ಮಾಡ್ತಿದ್ದಾರೆ?
ಅಲ್ಲಿ ಮೆಡಿಕಲ್ ಇರುತ್ತೆ, ಬ್ರೇಕ್ಫಾಸ್ಟ್ ಇರುತ್ತೆ, ಮತ್ತು ಗಾಡಿ ಅವ್ರಿಗೆ ಪಿಕಪ್ ಡ್ರಾಪ್ ಇರುತ್ತೆ, ಮೇಲ್ಗಡೆ ರೂಮ್ಸ್ ಫೆಸಿಲಿಟೀಸ್ ಇರುತ್ತೆ ಅವ್ರಿಗೆ. ಇದೇನು ಅಂದರೆ, ಇದು ಒಂಥರ ಸ್ಪೋರ್ಟ್ಸ್ ಇವೆಂಟ್ ಇರೋದ್ರಿಂದ ಮೆ ನಮ್ಮ ಟೂರಿಸಮಲ್ಲಿ ನಾವು ಅಡ್ವೆಂಚರಸ್ ಟೂರಿಸಮ್ ಅಂತ ಕರಿತೀವಿ. So sports tourism, adventurous tourism ಅನ್ನೋದನ್ನು ಪ್ರಮೋಟ್ ಮಾಡೋದಕ್ಕೆ ಇದೊಂದು ಅವಕಾಶ ಸಿಕ್ಕಿರೋದ್ರಿಂದ ಕರ್ನಾಟಕದ ಹೆಚ್ಚು ಪ್ರವಾಸೋದ್ಯಮ ಇದನ್ನು ಡೆವಲಪ್ ಮಾಡುವಂಥ ಒಂದು ಅವಕಾಶದಲ್ಲಿ ಇದು ಒಂದು ಪಾಲ್ ತಗೊಳ್ಳುತ್ತೆ.
ಸುಮಾರು ಎಷ್ಟು ಕಿಲೋಮೀಟ್ರ್ ಅವರು ರನ್ ಮಾಡ್ತಾರೆ?
ಟೋಟಲ್ಲು ಎರಡು ಥರ ಮಾಡ್ತಿದ್ದಾರೆ. ಒಂದು ಹತ್ತು ಕಿಲೋಮೀಟ್ರು ರೌಂಡ್ ಟ್ರಿಪ್ ಅಂತ, ಇನ್ನೊಂದು ಬಂದು ಇಪ್ಪತ್ತೈದು ಕಿಲೋಮೀಟ್ರ್ ಅಂತ ಹೇಳಿ ಡೌನ್ನಿಂದ ಸ್ಟಾರ್ಟ್ ಆಗಿ ಮೇಲೆ ಬೆಟ್ಟದ ಮೇಲೆ ಹೋಗಿ ಮತ್ತೆ ರಿಟರ್ನ್ ಬರುವಂಥದ್ದು ಒಂದು ಪ್ಲ್ಯಾನ್ ಇದೆ.
Hi, so we're, uh, I'm Misbah and chairperson of Rotary Bangalore Midtown Gen Next. We're very honored to partner with Jayanagar Jaguars in the Divyashree Monsoon Nandi Hill Run. And our attempt is actually to create awareness of the biodegradation that's happening in urban spaces. So we are stepping in to encourage all the runners to support planting saplings in urban spaces. Our goal is five thousand and more saplings, and we're very, very confident that with our runners, we'll be able to create more greener spaces in Bangalore that we really, really need today. And we're gonna do this with a fabulous organization called Blue Dots Foundation. So that's our philanthropic cause with J J, and we hope to continue this partnership over the years to come. Thank you.